ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಲ್ಲ ಅವರು, ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಲ್ಲ ಅಂತ ಸರ್ ಜಯಸಿಂಹ ಅವರು.
ಯಾರು ಅವರು? ಆ ಕೆ ಜಿ ಎಫ್ ಕ್ಷೇತ್ರಕ್ಕೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಭಾಗಶಃ ಬರ್ತದೆ. ಅವರೇನು ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟ್ ನಮ್ಮನ್ನು ಕೇಳೂ ಇಲ್ಲ. ನಾನು ಎಮ್ ಎಲ್ ಎ ಇದ್ದೀನಿ, ರೂಪಾ ಎಮ್ ಎಲ್ ಎ ಇದ್ದಾರೆ, ನಮ್ಮನ್ನು ಕೇಳೂ ಇಲ್ಲ. ಅವರ ತೀರ್ಮಾನ ಮಾಡ್ಕೊಂಡಿದ್ದು ಯಾವ ಪಕ್ಷ ನನಗೆ ಗೊತ್ತಿಲ್ಲಪ್ಪ.
ಸರ್, ಈಗ ಅವಾಗಲೇ ಓಟ್ ಹಾಕಿ ಬಂದ ಮೇಲೆ ಪುಷ್ಪ ಡೈಲಾಗ್ ಹೊಡಿತಾರೆ ಸರ್ ಅವರು, ತಗ್ಗೇದೆಲೆ ಅಂತ. ಎಮ್ ಎಲ್ ಎ ನಂಜೇಗೌಡರು ಪಕ್ಕದಲ್ಲಿ ನಿಂತ್ಕೊಂಡು ಪುಷ್ಪ ಡೈಲಾಗ್ ಹೊಡಿತಾರೆ ಅವರು ಫಿಲಮ್ದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾನು ಸೋಲಿಸಕ್ಕೆ ಯಾರ ಕೈಲೂ ಆಗಲ್ಲ ಅಂತ.
ಅಷ್ಟು ಧೈರ್ಯ ಇದ್ದವರು ಎರಡು ತಿಂಗಳ ಮುಂದೆನೆ ಅವ್ರ ಡೆಲಿಗೇಟ್ ಫಾರಂ ಕಿತ್ಕೊಂಡು ಒತ್ಕೊಂಡು ಫೀಲ್ಡ್ ಅಲ್ಲಿ ಬಿಟ್ಟು ಗೆದ್ದಿದ್ರೆ ಅವತ್ತು ಹೇಳ್ತಾ ಇದೀನಿ ಯಾವ ತಗ್ಗೋದು ಹಾಕೋದು ಅಂತ. ಒಬ್ಬ ಅಮಾಯಕ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಆ ಕುರುಬರ ಜನಾಂಗದ ಒಬ್ಬ ಲಕ್ಷ್ಮಪ್ಪನ ಮೇಲೆ ಅದನ್ನು ನೀವೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ಆತನ ಗೆದ್ದ ತಕ್ಷಣ ಏನ್ ತಗ್ಗೆ ಇಟ್ಬಿಡ್ಬೇಕು. ಆಯ್ತು, ಇವರು ಅಷ್ಟು ಧೈರ್ಯ ಇದ್ದವರು ಎರಡು ತಿಂಗಳ ಮುಂದೆನೆ ಯಾಕೆ ಒತ್ಕೊಂಡೋದು ಎಲ್ಲಾರು? ಇವತ್ತಿಗೆ ಯಾಕೆ ಬಿಟ್ಟಿಲ್ಲ? ನಿಮ್ಗೆ ಅಷ್ಟು ಧೈರ್ಯ ಇದ್ದವರು, ಗೆಲ್ತಿದ್ದ ಭರವಸೆ ಇದ್ದವರು ಯಾಕೆ ಒತ್ಕೊಂಡೋಗಿ ತಿಂಗಳಾಗಟ್ಲೆ ಇಟ್ಕೊಂಡಿದ್ರಿ? ಅದ್ರ ಗೊತ್ತಾಗುತ್ತಲ್ಲ ಎಷ್ಟು ಭಯ ಇದೆ ನಿಮ್ಗೆ ಅಂತ.
ಐವತ್ತು ಒಂಬತ್ತು ಮತಗಳು ಪೋಲಾಗಿದ್ವು. ಅದರಲ್ಲಿ ಐವತ್ತು ಏಳು ನನಗೆ ಬಂದಿದೆ, ಇನ್ನು ಎರಡಿಗೆ ಆಪೋಸಿಟ್ ಅವ್ರಿಗೆ ಹೋಗಿದೆ. ಇದು ಎಂಟನೇ ಸಾರಿ ನನ್ನ ಚುನಾವಣೆ. ಇದು ಆಗಬಾರ್ದಾಗಿತ್ತು. ಕೆಲವು ಶಕ್ತಿಗಳು ಇದರಿಂದ ಒಂದು ಮೂರು ಜನ ಎಮ್ ಎಲ್ ಎಗಳೇ ಇದ್ದಾರೆ. ಮೂರು ಜನ ಸೂಪರ್ ಎಮ್ ಎಲ್ ಎ ಇದ್ದಾರೆ ನಮ್ಮ ಕೋಲಾರದಿಂದ ಒಬ್ಬರು ಗೋವಿಂದ ಗೌಡರು ಅಂತ, ಆಮೇಲೆ ನಮ್ಮ ಬಂಗಾರಪೇಟೆ ಎಮ್ ಎಲ್ ಎ ಅವರು, ಆಮೇಲೆ ನಮ್ಮ K G F M L A ಅವರು, ಮೂರು ಜನನೂ ಸೇರಿಕೊಂಡು ಎರಡು ಓಟ್ ಹಾಕ್ಸಿದ್ದಾರೆ. ಆಪೋಸಿಟಲ್ಲಿ ಎರಡು ಓಟ್ ಬಿದ್ದಿದೆ. ಇವತ್ತು ಜನ ಎಂ ಬಿ ಕೃಷ್ಣಪ್ಪನವರು ಮಾಡಿದ್ದ ಒಂದು ಇದನ್ನು ತಿಳ್ಕೊಂಡಿದ್ದಾರೆ. ಇವತ್ತು ಬೇರೆ ಕಡೆ ಎಲ್ಲನೂ ದುಡ್ಡಿನ ವ್ಯವಹಾರಗಳು ನಡೆದ್ವು. ನಮ್ಮ ತಾಲೂಕಿನಲ್ಲಿ ಹೋಗಿ ಕೇಳಿ ಯಾರಿಗಾನ ಒಂದು ರೂಪಾಯಿ ಯಾರಾದರೂ ನನ್ನ ಹತ್ರ ತೊಗೊಂಡಿದ್ದಾರೆ ಅಂತ. ಎಂಟು ಎಲೆಕ್ಷನಿಂದ ಇವತ್ತರೆಗೂ ತಗೊಂಡಿಲ್ಲ. ನಾವು ಅದೇ ಥರ ಅವ್ರು ಕೆಲಸ ಮಾಡಿದ್ದೀರಿ. ಅವ್ರು ನನಗೆ ಅದೇ ಥರ ನನ್ನ ಸಾಕ್ಸ್ ಸಾಕೊಂಡು ಎಂಟು ವರ್ಷ ಎಂಟನೇ ಟರ್ಮ್ ಅಂದರೆ ಏನು ತಮಾಷೆ ಅಲ್ಲ ಜನ ಇವತ್ತಿನ ದಿವಸ ಓಟ್ ಹಾಕೋದಕ್ಕೆ. ಆದ್ದರಿಂದ ಇವೆಲ್ಲ ಭಾಳ ದಿವಸ ನಡೆಯೋದಿಲ್ಲ. ಇವೆಲ್ಲನೂ ಕಾಂಗ್ರೆಸ್ ಅಲ್ಲ ಅವರು ಇನ್ನೊಂದು ಇನ್ನೊಂದು ಒಂದು ಮಾತಾಡ್ತಾರೆ. ಇಂದಿರಾ ಗಾಂಧಿಯವರು ಆರು ವರ್ಷ ನಮ್ಮ ಮನೆಯಲ್ಲೇ ಇದ್ದಿದ್ದು, ಆಫೀಸ್ ಮಾಡಿಕೊಂಡು ಫಿಫ್ಟೀನ್ ಮಿನಿಟ್ ಸರ್ಪ್ಲೈಸ್ ಅಂತ. ನಾನು ಎಂಟು ಜನ ಕಾಂಗ್ರೆಸ್ ಪ್ರೈಮ್ ಮಿನಿಸ್ಟರ್ಗಳ ಜೊತೆ ಇದ್ದೀನಿ ನಾನು, ನಮ್ಮ ಮನೆಯಲ್ಲಿ ಫೋಟೋಗಳಿದ್ದಾವೆ. ಆ ಥರ ನಾವು ಕಾಂಗ್ರೆಸ್ ಪಾರ್ಟಿ ಅಲ್ಲ ಅನ್ನೋ ಮಾತಿಗೆ ಬುದ್ಧಿ ಜನ ಇವತ್ತಿನ ದಿನ ಹೇಳ್ಕೊಟ್ಟಿದ್ದಾರೆ.
ಮುಂದಕ್ಕಿದೆ, ಅದ್ರ ಪರಿಣಾಮಗಳೇನೇನಾಗುತ್ತದೆ ಅಂತಕ್ಕಂಥದ್ದು ಮುಂದಕ್ಕಿದೆ. ಅವರೇ ನೋಡಬೇಕಾಗಿ ಬರ್ತದೆ, ಅವರೇ ಅನುಭವಿಸ್ಬೇಕಾಗೂ ಬರ್ತದೆ.
Fifty seven bar two.
ಸರ್, ಎಮ್ ಎಲ್ ಎ ಅವ್ರ ಪವರ್ ಅಷ್ಟೇನಾ? ಎರಡೇ ಮಾತೇನಾ?
ಇನ್ನೊಂದು ನಾವು ಇಲ್ಲಿ ಬನ್ನಿ ಕಳ್ಸಕ್ಕೆ.
ಅದು ನೀವು ಯೋಚನೆ ಮಾಡಿ, ಇನ್ನು ಸ್ವಲ್ಪ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ, ಅವಾಗ ಗೊತ್ತಾಗುತ್ತೆ ತಮಗೆ. ಮೂರು ಜನ ಸೇರ್ಕೊಂಡು, ದೊಡ್ಡ ದೊಡ್ಡ ವ್ಯಕ್ತಿಗಳ ಮೂರು ಜನ ಸೇರ್ಕೊಂಡು ಎರಡು ಓಟ್ ಹಾಕ್ಸ್ಕೊಂಡಿದ್ದಾರೆ. ಸುಮ್ಮನೆ ತೀಟೆ ಇಕ್ಬೇಕು ಅನ್ನೋ ಇದರಲ್ಲಿ ತೀಟೆ ಇಡೋದಕ್ಕೆ ಎಲ್ರಿಗೂ ಬರ್ತದೆ. ನಾವು ಹುಡ್ದಾಗಿಂದ ಅದರಲ್ಲೇ ಬೆಳೆದಿರೋದು, ನಾವೇನು ಗುಗ್ಗುಗಳಲ್ಲ ನಾವು. ಅದಕ್ಕೆ ಜನಕ್ಕೆ ಗೊತ್ತು ಯಾರು ಓಟ್ ಹಾಕಬೇಕು ಅಂತ. ಅವರು ಅರ್ಥ ಮಾಡ್ಕೊಳ್ಳಿ. ನೀವು ಐವತ್ತೇಳು ಓಟು ನನಗೆ ಹಾಕಿ ಎರಡು ಓಟ್ ಅವ್ರಿಗೆ ಹಾಕಿದಾರೆ ಅಂತ ಅಂದ್ರೆ ಅವ್ರು ಮೂರು ಜನಕ್ಕೂ ಸೇರ್ಕೊಂಡು ಇವತ್ತಿನ ದಿವಸ ಅದರಲ್ಲೇ ತಾವು ಅರ್ಥ ಮಾಡ್ಕೊಳ್ಳಿ. ನಾನು ನಮ್ಮ ಏನು ನನ್ನ ಮತದಾರರೇನಿದ್ದಾರೆ ಅವರ ಪಾದಗಳಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಅವ್ರನ್ನ ಅವ್ರು ನಾನು ಮತ್ತೆ ಇನ್ನೊಂದು ಎರಡು ಜನ್ಮ ಹುಟ್ಟು ಬಂದ್ರೇನು ನಾನು ಅವ್ರ ಋಣ ತೀರ್ಸೋಕ್ಕಾಗೋದಿಲ್ಲ. ಇವತ್ತು ಹೇಳ್ತೀನಿ, ಅವತ್ತು ಹೇಳ್ತಾ ಇದ್ದೀನಿ, ನಾಳೆನೂ ನಾನು ಇದನ್ನು ಹೇಳೋದು. ನಾನು ಯಾವತ್ತೂ ನಮ್ಮ ಮತದಾರರ ಪಾದಗಳ ಹತ್ರ ನಾನು ಇರ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಸರ್, ಅಧ್ಯಕ್ಷ ಸ್ಥಾನಕ್ಕೆ ಏನಾದ್ರು ನೀವೇನಾದ್ರು?
ಅದು ನಮ್ಮ ಹೈಕಮಾಂಡ್ ಇದೆ, ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಹೈಕಮಾಂಡ್ ಏನು ಹೇಳಿದ್ರೆ ಆ ಥರ ಮಾಡ್ತದೆ. Thank you.